IAS Indian Administrative Service ಪರೀಕ್ಷೆಯಲ್ಲಿ ಕೇಳಲಾದಂತಹ ಪ್ರಶ್ನೆಗಳು. ಒಬ್ಬ ಕೈದಿಗೆ ಕೇಳಲಾಗಿದೆ, ಒಂದು ವೇಳೆ ನೀವು ಸುಳ್ಳು ಹೇಳಿದರೆ ನಾವು ನಿಮ್ಮನ್ನು ಗಲ್ಲಿಗೇರಿಸುತ್ತೇವೆ, ನೀವು ಸತ್ಯ ಹೇಳಿದರೆ ನಾವು ನಿಮ್ಮನ್ನು ಶೂಟ್ ಮಾಡುತ್ತೇವೆ. ತನ್ನ ಜೀವವನ್ನು ಉಳಿಸಲು ಕೈದಿ ಏನು ಹೇಳಿದನು? ನಾವು ಭೂಮಿಯನ್ನ ಅಗೀತಾ ಹೋದಂತೆ ಅಂತರಿಕ್ಷವನ್ನು ಸೇರುತ್ತೇವೆಯೇ? ನಾವು ಭೂಮಿಯನ್ನ ಅಗೀತಾ ಹೋದಂತೆ ಅಂತರಿಕ್ಷವನ್ನು ಸೇರುತ್ತೇವೆಯೇ? ಒಬ್ಬ ಮಹಿಳೆಯನ್ನು ನೋಡಿದ ರಾಜೇಶ ಆ ಮಹಿಳೆ ತನ್ನ ಪತ್ನಿಯ ಪತಿಯ ಅಮ್ಮನ ಮಗಳು ಎನ್ನುತ್ತಾನೆ. ಹಾಗಾದರೆ ಆ ಮಹಿಳೆ ರಾಜೇಶನಿಗೆ ಹೇಗೆ ಸಂಬಂಧಿ? ಎರಡು ಮನೆಗಳಿಗೆ ಒಟ್ಟಿಗೆ ಬೆಂಕಿ ಬೀಳುತ್ತದೆ. ಒಂದು ಸಿರಿವಂತನೊಬ್ಬನ ಮನೆ, ಮತ್ತೊಂದು ಬಡವನ ಮನೆ. ಪೊಲೀಸರು ಮೊದಲು ಯಾರ ಮನೆ ಬೆಂಕಿ ಆರಿಸುತ್ತಾರೆ? ಇಬ್ಬರು ಮಕ್ಕಳು ಹಾಗೂ ಇಬ್ಬರು ಅಪ್ಪಂದಿರು ಫಿಲಂ ನೋಡಲು ಹೋಗುತ್ತಾರೆ. ಅವರ ಹತ್ತಿರ 3 ಟಿಕೆಟ್ ಮಾತ್ರ ಇರುತ್ತದೆ. ಆದರೂ ಎಲ್ಲರೂ ಫಿಲಂ ನೋಡುತ್ತಾರೆ. ಅದು ಹೇಗೆ? ಹುಟ್ಟಿದ ಮೇಲೆ ಸೃಷ್ಟಿಯಾಗುವ, ಸಾಯೋ ಮುಂಚೆ ನಾಶವಾಗುವ ಮನುಷ್ಯನ ಅಂಗ ಯಾವುದು? ಹುಟ್ಟಿದ ಮೇಲೆ ಸೃಷ್ಟಿಯಾಗುವ, ಸಾಯೋ ಮುಂಚೆ ನಾಶವಾಗುವ ಮನುಷ್ಯನ ಅಂಗ ಯಾವುದು? IAS ಪರೀಕ್ಷೆಯಲ್ಲಿ ಕೇಳಲಾಗಿರುವಂತಹ ಪ್ರಶ್ನೆಗಳು ಇವು. IAS ಎಂದರೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಪರೀಕ್ಷೆ. ಒಂದು ಹುಡುಗಿಯನ್ನ ನೋಡಿದ ಮನುಷ್ಯನೊಬ್ಬ ಆಕೆಯ ಅಮ್ಮನ ಅಪ್ಪ ನನ್ನ ಮಾವ ಎಂದು ಹೇಳುತ್ತಾರೆ. ಹಾಗಾದರೆ ಆ ಮನುಷ್ಯನಿಗೆ ಆ ಹುಡುಗ ಏನಾಗಬೇಕು? ಪ್ರತಿ ವರ್ಷ IAS ಪರೀಕ್ಷೆಯನ್ನು ನಡೆಸಲಾಗುತ್ತದೆ UPSC ಕಡೆಯಿಂದ. ಈ ಪರೀಕ್ಷೆಯು ಸರ್ಕಾರದ ಅತ್ಯುನ್ನತ ಹುದ್ದೆಗಾಗಿ ನಡೆಯುವಂತಹ ಪರೀಕ್ಷೆ ಆಗಿರುತ್ತದೆ.
ಒಬ್ಬ ಹುಡುಗನ ಮುಂದೆ ಎರಡು ಹಳದಿ ಹಾಗೂ ಎರಡು ನೀಲಿ ಚಾಕೊಲೇಟ್ ಇಟ್ಟು ಆತನ ಕಣ್ಣುಗಳನ್ನು ಮುಚ್ಚಿ ಎರಡೂ ಬಣ್ಣದ ಒಂದೊಂದು ಚಾಕೊಲೇಟ್ ತಿನ್ನಲು ಹೇಳಿದರೆ ಅವನು ಹೇಗೆ ತಿನ್ನುತ್ತಾನೆ? ರಾಕೇಶ್ ತನ್ನ ಮುಂದೆ ಕುಳಿತ ಮಹಿಳೆಗೆ ಹೇಳುತ್ತಾನೆ, ಆಕೆ ತನ್ನ ಹೆಂಡತಿಯ ಗಂಡನ ತಾಯಿಯ ಮಗಳೆಂದು. ಹಾಗಾದರೆ ಆ ಮಹಿಳೆ ರಾಜೇಶನಿಗೆ ಏನಾಗಬೇಕು? ರಾಜೇಶ್ ತನ್ನ ಮುಂದೆ ಕುಳಿತ ಮಹಿಳೆಗೆ ಹೇಳುತ್ತಾನೆ, ಆಕೆ ತನ್ನ ಹೆಂಡತಿಯ ಗಂಡನ ತಾಯಿಯ ಮಗಳೆಂದು. ಹಾಗಾದರೆ ಆ ಮಹಿಳೆ ರಾಜೇಶನಿಗೆ ಏನಾಗಬೇಕು? ವಿಜ್ಞಾನಿಗಳು ಎರಡು ಗ್ರಹಗಳ ನಡುವಿನ ಅಂತರವನ್ನು ಹೇಗೆ ಅಳೆಯುತ್ತಾರೆ? ವಿಜ್ಞಾನಿಗಳು ಎರಡು ಗ್ರಹಗಳ ನಡುವಿನ ಅಂತರವನ್ನು ಹೇಗೆ ಅಳೆಯುತ್ತಾರೆ? ಭಾರತದ ಅತ್ಯುನ್ನತ ಹುದ್ದೆ IAS. IAS ಹುದ್ದೆಗೆ ನಡೆಸಲಾಗುವ ಪರ್ಸನಾಲಿಟಿ ಟೆಸ್ಟಲ್ಲಿ ಕೇಳಲಾಗುವಂತಹ ಪ್ರಶ್ನೆಗಳು ಇವು. ಒಂದು ದಿನದಲ್ಲಿ ಎಷ್ಟು ಸಲ ಚಹಾ ಕುಡಿಯಬಹುದು? ಮತ್ತೊಮ್ಮೆ, ಒಂದು ದಿನದಲ್ಲಿ ಎಷ್ಟು ಸಲ ಚಹಾ ಕುಡಿಯಬಹುದು? ಯಾವ ಪ್ರಾಣಿಯು ನೀರನ್ನು ಕುಡಿಯದೆ ಬದುಕಬಲ್ಲದು? ಮತ್ತೊಮ್ಮೆ, ಯಾವ ಪ್ರಾಣಿಯು ನೀರನ್ನು ಕುಡಿಯದೆ ಬದುಕಬಲ್ಲದು? ಮಾನವ ಶರೀರದ ಯಾವ ಅಂಗ ಪ್ರತಿ 2 ತಿಂಗಳಿಗೊಮ್ಮೆ ಬದಲಾಗುತ್ತಿರುತ್ತದೆ? ಮತ್ತೊಮ್ಮೆ, ಮಾನವ ಶರೀರದ ಯಾವ ಅಂಗ ಪ್ರತಿ 2 ತಿಂಗಳಿಗೊಮ್ಮೆ ಬದಲಾಗುತ್ತಿರುತ್ತದೆ? ಮತ್ತೊಂದು ಪ್ರಶ್ನೆ, ರಕ್ತವನ್ನು ಕುದಿಸಿದರೆ ಏನಾಗುತ್ತದೆ? ರಕ್ತವನ್ನು ಕುದಿಸಿದರೆ ಏನಾಗುತ್ತದೆ? ಉತ್ತರ ಗೊತ್ತಿದ್ರೆ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾವ ಪ್ರಾಣಿಯು ನೀರನ್ನು ಕುಡಿಯದೆ ಬದುಕಬಲ್ಲದು? ಮತ್ತೊಮ್ಮೆ ಸೇಮ್ ಪ್ರಶ್ನೆ ರಿಪೀಟ್ ಆಗಿದೆ ನೋಡಿ. ಯಾವ ಪ್ರಾಣಿಯು ನೀರನ್ನು ಕುಡಿಯದೆ ಬದುಕಬಲ್ಲದು?